ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಒಂದು 6 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಹಿಂದ್ಗಡೆ ಬೋರ್ ನೋಡ್ತಾ ಇದ್ದೀರಲ್ವಾ, ನನ್ನ ಹಿಂದ್ಗಡೆ ಒಂದು ಬೋರ್ ನೋಡ್ತಾ ಇದ್ದೀರಲ್ವಾ, ಈ ಒಂದು ಬೋರ್ನಲ್ಲಿ ಸುಮಾರು ಸರಿ ನಿಮಗೆ ನಾನು ತೋರಿಸಿದ್ದೀನಿ. ಏನಂತ ಹೇಳಿದ್ರೆ, ನಮ್ಮದು ಬಂದು ಆಲ್ಮೋಸ್ಟ್ ಕಬ್ಬಣದ ಪೈಪು. ಆ ಒಂದು ಕಬ್ಬಣದ ಪೈಪಲ್ಲಿ ತೂತುಗಳು ಬೀಳೋದೆಲ್ಲ ಸಿಕ್ಕಾಪಟ್ಟೆ ನಾನು ತೋರಿಸಿದ್ದೀನಿ. ಇದಕ್ಕೆ ಎಷ್ಟೋ ನಾನು ದುಡ್ಡು ಸುರಿದ್ಬಿಟ್ಟಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ, ವರ್ಷಕ್ಕೆ ಕಮ್ಮಿ ಅಂದರೂ ಕೂಡ 2 ಸರಿ 3 ಸರಿ ನಾನು ಬೇರೆ ಪೈಪ್ ಚೇಂಜ್ ಮಾಡೋಕ್ಕೆ ನಾನು ಎತ್ತಬೇಕಾಗಿತ್ತು. ನಾನು ಯಾವುದೇ ರೀತಿಯಾಗಿ ನನಗೆ ಬಂದು ಮೋಟ್ರು ಯಾವುದೇ ರೀತಿಯಾಗಿ ನನಗೆ ಪ್ರಾಬ್ಲಮ್ ಆಗಿರಲಿಲ್ಲ. ಯಾವುದೇ ರೀತಿಯಾಗಿ ಬಂದು ನನಗೆ ಮೋಟ್ರ್ ಪ್ರಾಬ್ಲಮ್ ಆಗಿರಲಿಲ್ಲ. ಯಾಕಂತ ಹೇಳಿದ್ರೆ, ನಾನು ಬಿಟ್ಟಿರೋದು ಮೋಟ್ರ್ ಬಂದು ಟೆಕ್ಸ್ಮೋ ಕಂಪ್ನಿ ಗೊತ್ತಲ್ವ, ಅವತ್ತಿಂದ ಇವತ್ತವರೆಗೂ ಕೂಡ ನಂಬರ್ 1. ಅವತ್ತಿಂದ ಇವತ್ತವರೆಗೂ ಕೂಡ ಅದು ಮೀಸೆ ತಿರ್ಸ್ತಾನೆ ಇದೆ. ಅದ್ರ ಮುಂದೆ ಬೀಟ್ ಹೊಡೆದಿರೋ ಒಂದು ಮೋಟ್ರುಗಳು ಯಾವುದೇ ರೀತಿಯಾಗಿಲ್ಲ. ಬೇರೆ ಬೇರೆ ಕಂಪ್ನಿಗಳಿದ್ದಾವೆ, ಅದು ಯಾವುದು ನಮ್ಗೆ ಸೆಟ್ ಆಗೋದಿಲ್ಲ. ಯಾಕಂತ ಹೇಳಿದ್ರೆ 3-3 ದಿನಕ್ಕೂ ಅದಕ್ಕೆ ಕೊಲ್ಮೀಕ್ಬೇಕು. ಅದಕ್ಕೋಸ್ಕರ ನಮಗೆ ನಮ್ಮ ಅಪ್ಪನ ಕಾಲದಿಂದನೂ ಬಂದು ಟೆಕ್ಸ್ಮೋನೇ ನಾವು ಯೂಸ್ ಮಾಡ್ತಾ ಇರೋದು. ಟೆಕ್ಸ್ಮೋ ಬಂದು ಸಿಕ್ಕಾಪಟ್ಟೆ ನಮ್ಮ ರೈತರಿಗೆ ಒಳ್ಳೆ ಮೋಟ್ರ್ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅಷ್ಟು ನಮಗೆ ಖರ್ಚು ಬರೋದಿಲ್ಲ. ನಾವು ಒಂದು ಸರಿ ಹೊಸ ಮೋಟ್ರನ್ನ ಎತ್ಕೊಂಡ್ಬಂದು ನಾವು ಬೋರ್ ಒಳಗಡೆ ಬಿಟ್ಟಿದ್ದೀರ ಅಂತ ಹೇಳಿದ್ರೆ, ಸುಮಾರು ನಾವು ಬೇರೆ 3 ಪೇಸಲ್ಲೇ ನಾವು ಓಡಿಸಿದ್ರೆ, ಸಿಂಗಲಲ್ಲಿ ಓಡಿಸಿದ್ರೆ, ಬೇರೆ 3 ಪೇಸಲ್ಲೇ ಓಡಿಸಿದ್ರೆ ನಮಗೆ ಸಾರಿ ಸುಮಾರು ಎಷ್ಟೋ ವರ್ಷಗಳ ಗಂಟ ಕಾಲ ಬರುತ್ತೆ. ಆ ರೀತಿಯಾಗಿ ಲೈಫ್ ಬರುತ್ತೆ ಟೆಕ್ಸ್ಮೋ ಮೋಟ್ರು. ಆದರೆ ನನಗೆ ಯಾವುದೇ ರೀತಿಯಾಗಿ ಒಂದು ಮೋಟ್ರಿಂದ ನನಗೆ ಯಾವುದೇ ರೀತಿಯಾಗಿ ನನಗೆ ಫಾಲ್ಟೇ ಇರಲಿಲ್ಲ. ಆದರೆ ಯಾವುದಪ್ಪ ಅಂತ ಹೇಳಿದ್ರೆ ಪೈಪುಗಳಿಂದನೇ ನನಗೆ ಸಿಕ್ಕಾಪಟ್ಟೆ ಒಂದು ಫಾಲ್ಟು. ಯಾಕಂತ ಹೇಳಿದ್ರೆ ಅದು ಕಬ್ಬಣ ಪೈಪು. ಆದರೆ ನಮ್ಮ ಬೋರ್ವೆಲ್ಲಲ್ಲಿ ಬರ್ತಾರೋ ಒಂದು ನೀರು ಯಾವ್ದು ಗೊತ್ತಾ, ಸಿಕ್ಕಾಪಟ್ಟೆ ಸ್ವೀಟು ಕಣ್ರಿ, ಒಂಥರ ಕಾವೇರಿ ನೀರು ಇದ್ದಂಗಿದೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕಿಲಿ ಬಿಡಿತಾ ಇತ್ತು. ಕಿಲಿ ಬಿಡ್ದು ಹಿಡ್ದು ಹಿಡ್ದು ವರ್ಷಕ್ಕೆ 2 ಸರಿ 3 ಸರಿ ನಾನು ಬಂದು ಪೈಪುಗಳನ್ನ ಚೇಂಜ್ ಮಾಡಬೇಕಾಗಿತ್ತು. ಈ ರೀತಿಯಾಗಿ ಪೈಪುಗಳು ಚೇಂಜ್ ಮಾಡಿ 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 ನನಗಂತ ಬೇಸತ್ತೋಗಿತ್ತು. ಯಾಕಂತ ಹೇಳಿದ್ರೆ ಒಂದು ಸರಿ ಬಂದು ಒಂದು ಸರಿ ಇದು ಬಂದಿದೆ, ಜಿಪ್ ಬಂದಿದೆ, ಲಂತುಗಳು ಎತ್ತಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಒಂದು 6,000 ಕೊಡಬೇಕು. ಎತ್ತದಾಗೆಲ್ಲ 2 ಲಂತು 3 ಲಂತು ಈ ರೀತಿಯ ತೂತುಗಳು ಬಿದ್ದಿರೋದು. ಇನ್ನು ಅದಕ್ಕೆ ಬೇರೆ ಬಂಡವಾಳ ಸುಮಾರು ಕನಿಷ್ಠ ಇಲ್ಲ ಅಂದ್ರೂ ಕೂಡ ಒಂದು 13,000 ಒಂದು 15,000 ರೂಪಾಯಿ ಒಂದು ಸರಿಗೆ ಬಂದು ನನಗೆ ಖರ್ಚು ಬೀಳ್ತಾಯಿತ್ತು. ಅಷ್ಟು ಖರ್ಚು ಬೀಳ್ತಾಯಿತ್ತು. ಅದು ವರ್ಷಕ್ಕೆ 2 ಸರಿ 3 ಸರಿ ಎಲ್ಲಿಂದ ಎತ್ಕೊಬರೋಣ? ಅದು ಯಾವ ಟೈಮಲ್ಲಿ ಬರೋದು ಅಂತ ಹೇಳಿದ್ರೆ ಮೋಟ್ರ್ಗಳು ರಿಪೇರಿ, ಇದು ತುಂಬ ಜನಕ್ಕೆ ಅನುಭವ ಆಗಿರ್ಬೋದು ಅಲ್ವಾ. ಏನಪ್ಪ ಅಂತ ಹೇಳಿದ್ರೆ, ಜೋಬಲ್ಲಿ 1 ರೂಪಾಯಿ ಇಲ್ದಿರೋ ಟೈಮಲ್ಲಿ ಒಂದೊಂದು ರೂಪಾಯಿಗೂ ಲ್ಯಾಟ್ರಿ ಹೊಡೆಯೋ ಟೈಮಲ್ಲೇ ಮೋಟ್ರ್ಗಳಿಗೆ ಬಂದು ಸಿಕ್ಕಾಪಟ್ಟೆ ಒಂದು ಎಫೆಕ್ಟ್ ಬರೋದು. ಆಗಲೇ ಕಣ್ರಿ ಅದಕ್ಕೆ ಕೊಲ್ಮಿಕ ಒಂದು ಕೆಲಸ ಬರೋದು. ಅಲ್ಲಿವರೆಗೂ ಬರೋದಿಲ್ಲ. ಜೋಬ್ ತುಂಬ ದುಡ್ಡಿದ್ದಾಗ ಅದು ಯಾವತ್ತೂ ಕೂಡ ಬರೋದಿಲ್ಲ. ಯಾವಾಗ ಒಂದೊಂದು ರೂಪಾಯಿಗೂ ಲ್ಯಾಟ್ರಿ ಹೊಡಿತಾ ಇರ್ತೀವಿ, ತೋಟದಲ್ಲಿ ತುಂಬಿದ ಬೆಳೆ ಇರುತ್ತೆ, ಸಿಕ್ಕಾಪಟ್ಟೆ ನಮಗೆ ನೀರಿನ ಒಂದು ಅವಶ್ಯಕತೆ ಇರುತ್ತೆ. ಆಗ ಬಂದು ಸಿಕ್ಕಾಪಟ್ಟೆ ಒಂದು ತೊಂದರೆ ಆಗೋದು. ಈ ಥರ ಒಂದು ತೊಂದರೆನ ನೋಡಿ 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 ನನಗಂತೂ ಬೇಸತ್ತೋಗಿತ್ತು, ಸಾಕಾಗೋಗಿತ್ತು. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆ ಒಂದು ಫೋನ್ ಬಂದಿತ್ತು.
ಪೈಪುಗಳು ಬಂದಿದ್ದಾವೆ ಬನ್ನಿ ಅಂತ. ಹೋಗಿ ನೋಡಿದ್ರೆ ಪೈಪುಗಳು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಈ ಕಬ್ಬಣದ ಪೈಪು ಸಾಕಪ್ಪ ಇದ್ರ ಸವಾಸ ಅಂದ್ಬಿಟ್ಟು ಇವಾಗ ಫೈಬರ್ದು ಪೈಪ್ ಎತ್ಕೊಬಂದಿದ್ದೀನಿ. ಬನ್ನಿ ಇವತ್ತು ನನ್ನ ಪೈಪ್ ಹೇಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ನಾನು ತೊಗೊಂಡು ಬಂದಿರೋ ಪೈಪುಗಳು ಇಲ್ಲೇ ಇದ್ದಾವೆ. ಜಾಸ್ತಿ ಆಟ ಆಡ್ಸೋಕೆ ಹೋಗೋದಿಲ್ಲ, ಜಾಸ್ತಿ ತಲೆ ತಿನ್ನೋಕೆ ಹೋಗಲ್ಲ ನಿಮಗೆ. ನೋಡ್ಬಿಡಿ, ನೋಡಿ ಇಲ್ಲೇ ಇದೆ. ಇದು ಬಂದು ಫೈಬರ್ ಪೈಪು. ಯಾವುದೇ ರೀತಿಯಾಗಿ ಎಷ್ಟೇ ಸ್ವೀಟ್ ಇರಲಿ ಅಥವಾ ನೀರು ಉಪ್ಪಿರಲಿ, ಯಾವುದೇ ರೀತಿಯಾಗಿ ಕಿಲ್ಬೆ ತಿನ್ನೋದಿಲ್ಲ, ಕಿಲ್ಬೆ ತಿನ್ನೋದಿಲ್ಲ. ಇದು ಬಂದು ಫೈಬರ್ ಪೈಪು. ನೀರು ಎಷ್ಟಾದರೂ ಸ್ವೀಟ್ ಇರಲಿ ಅಥವಾ ಉಪ್ಪಿರಲಿ, ಯಾವುದೇ ರೀತಿಯಾಗಿ ಈ ಒಂದು ಪೈಪ್ಗೆ ಕಿಲ್ ಬಂತು ಹಿಡಿಯೋದಿಲ್ಲ. ಸುಮಾರು ನಮ್ಮ ಕಬ್ಬಣ ಪೈಪ್ಗಳು ಬಂದು 20 ಅಡಿ ಬರುತ್ತೆ, ಆದರೆ ಇದು ಬಂದು 10 ಅಡಿ ಬರುತ್ತೆ. ನೋಡಿ ಅಲ್ಲಿ ಇನ್ನೊಂದು ಥ್ರೆಡ್ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಸುಮಾರು 10 ಅಡಿ ಒಂದು ಪೀಸು. ನಮ್ಮ ಕಬ್ಬಣ ಪೈಪೆಲ್ಲ ಒಂದೆಲ್ಲಂತೂ 20 ಅಡಿದು ಬರುತ್ತೆ, ಆದರೆ ಬಂದು ಇದು 10 ಅಡಿ ಒಂದು ಪೀಸು. ಮಾಮೂಲಿ ನಮಗೆ ಕಬ್ಬಣ ಪೈಪಲ್ಲಿ ಯಾವ ರೀತಿಯಾಗಿ 20 ಅಡಿ ಮಾಡ್ಕೊಂಡಿದ್ದೇವೋ ಅದೇ ರೀತಿಯಾಗಿ ಮಾಡ್ಕೋಬೋದು. ಏನು ಯಾವುದೇ ರೀತಿಯಾಗಿ ತೊಂದರೆ ಏನೂ ಇಲ್ಲ. ಇದರಲ್ಲಿ ಆರಾಮಾಗಿ ಲೈಫ್ ಬರುತ್ತೆ ಕಣ್ರಿ. ನಾನಂತೂ ಸಿಕ್ಕಾಪಟ್ಟೆ ಬೇಸತ್ತೋಗಿದ್ದೆ. ನಾನಂತೂ ಬಂದು ಸಿಕ್ಕಾಪಟ್ಟೆ ಬೇಸತ್ತೋಗಿದ್ದೆ ಈ ಒಂದು ಪೈಪುಗಳಿಂದ. ಯಾಕಂತ ಹೇಳಿದ್ರೆ ನನಗೆ ಯಾವಾಗ ನೀರಿನ ಅವಶ್ಯಕತೆ ನಂಗೆ ತುಂಬ ಇದೆಯೋ ಇರುತ್ತೋ ಆ ಒಂದು ಟೈಮಲ್ಲೇ ನಮ್ಮ ಕಬ್ಬಣ ಪೈಪುಗಳು ಬಂದು ತೂತುಗಳು ಬಿದ್ದಿರೋದು. ಅದು ಯಾವ್ಯಾವ ಎಷ್ಟೆಷ್ಟು ದಪ್ಪ ತೂತುಗಳು ಬಿದ್ದಿರೋದು ಅಂತ ಹೇಳಿದ್ರೆ ತೋರಿಸ್ತೀನಿ ರೀ. ನೋಡಿ, ಇದೇನು ಕಾಣಿಸ್ತಾ ಇದೆ ನಮ್ಮ ಡ್ರಿಪ್ಪದು ಎಲ್ಬೋ, ಇಷ್ಟಿಷ್ಟು ದಪ್ಪ ತೂತುಗಳು ಬಿದ್ದಿರೋದು. ಇಷ್ಟು ದಪ್ಪ ಸ್ಟಾರ್ಟಿಂಗು ಮೋಟ್ರಲ್ಲಿ, ಆ ಮೋಟ್ರಿಂದ ಒಂದು ಲಂತೋ ಅಥವಾ ಎರಡು ಲಂತೋ ಅದರಲ್ಲಿ ಜಾಸ್ತಿ ಬಿದ್ದಿರೋದು. ಅದರಲ್ಲೇ ಜಾಸ್ತಿ ಬಿದ್ದಿರೋ ಕಾರಣ ಇಷ್ಟಿಷ್ಟು ದಪ್ಪ ತೂತುಗಳು ಬಿದ್ದುಬಿಟ್ರೆ ಒಂದೊಂದು ಸಾವಿರ ನೀರು ಅಂದರೆ ಪ್ರೆಷರ್ ಆಗಿ ಬರುತ್ತಲ್ಲ, ಒಂದೊಂದು ಸಾವಿರ ನೀರು ಅಲ್ಲೇ ಫೋಲ್ ಆಗಿರೋದು. ಅಲ್ಲಿ 1,000 ಹೋಗಿದೆ ಅಂತ ಹೇಳಿದ್ರೆ ನನ್ನ ಸಂಪಲ್ಲಿ ಎಷ್ಟು ಮಾತ್ರ ಬರೋದು, ಇನ್ನೊಂದು 1,000 ಬಂದಿರೋದು ಅಷ್ಟೇ. ಅದಕ್ಕೋಸ್ಕರ ಬೇಸತ್ತೋಗಿ ನನಗಂತೂ ಬೇಜಾರು ಎದ್ದೋಗಿತ್ತು. ಯಾಕಪ್ಪ ಇದೆಲ್ಲ ಎದ್ದು ಮರಕ್ಬಿಟ್ಟು ಹೊಸ ತಗೊಬಂದು ಇಳಿಸ್ಬಿಡೋಣ ಅಂದರೆ ಕಬ್ಬಣ ಪೈಪುಗಳು ಮತ್ತೆ ಬಂಡವಾಳ ಹಾಕಿದ್ರೆ ಮತ್ತೆ ಅವನು ತುಂಬ ಜನ ಹೇಳೋರು, ಮತ್ತೆ ನೀನು ಕಬ್ಬಣ ಪೈಪುಗಳಿಗೆ ನೀನು ಬಂಡವಾಳ ಹಾಕಿದ್ರೆ ಸುಮಾರು ಒಂದು ಕಬ್ಬಣ ಪೈಪುಗಳು ನಿನಗೆ ಒಂದು 4ರಿಂದ 5 ವರ್ಷ ಬರುತ್ತೆ, ಮತ್ತೆ ನೀನು ಮಾರಾಕಬೇಕು, ಮತ್ತೆ ತಂದಿಳಿಸ್ಬೇಕು. ಯಾಕಂತೇಳಿದ್ರೆ ನಿಮ್ಮ ಒಂದು ಬೋರ್ ನೀರು ಬಂದು ಸಿಕ್ಕಾಪಟ್ಟೆ ಟೇಸ್ಟಿಯಾಗಿದೆ, ಸ್ವೀಟ್ ಆಗಿದೆ. ಆ ಒಂದು ಕಾರಣಕ್ಕೆ ಮತ್ತೆ ಮತ್ತೆ ನೀನು ಚೇಂಜ್ ಮಾಡ್ತಾನೆ ಇರಬೇಕು. ಅದಕ್ಕೋಸ್ಕರ ಯಾಕೆ ಇದೇ ರೀತಿಯಾಗಿ ಫೈಬರ್ನ ಇಳಿಸ್ಬಿಡು ಅಂತ ಹೇಳಿದ್ರು. ನನಗೆ ಒಂದು ಸ್ವಲ್ಪ ಭಯ, ಯಾಕಂತ ಹೇಳಿದ್ರೆ ಫೈಬರ್ ಅಂದರೆ ಎಂಥವ್ರಿಗೂ ಭಯ ಇರುತ್ತಲ್ಲ, ಅದಕ್ಕೂ ನಾನು ಸ್ವಲ್ಪ ಹಿಂದೆ ಹೊಡಿತಾ ಇದ್ದೆ. ಆಗ ಅವರು ಕೂಡ ಹೇಳಿದ್ರು, ಒಂದು ಎರಡು ಜಾಗದಲ್ಲಿ ನಿಂಗೆ ಅಡ್ರೆಸ್ ಕೊಡ್ತೀನಿ, ಹೋಗಿ ನೋಡು. ಒಂದು ಜಾಗದಲ್ಲಿ ಬಂದು ಸುಮಾರು 1200 ಅಡಿ ಬಿಟ್ಟಿದ್ದೀವಿ, ಇನ್ನೊಂದು ಜಾಗದಲ್ಲಿ ಬಂದು 1600 ಅಡಿ ಬಿಟ್ಟಿದ್ದೀವಿ. ಅಷ್ಟಷ್ಟು ಲಂತೆ ನಾವು ಇಳಿಸಿದ್ದೀವಿ, ಅಷ್ಟು ಆಳಕ್ಕೋಗಿ ಇಳಿಸಿದ್ದೀವಿ, ಯಾವುದೇ ರೀತಿಯಾಗಿ ತೊಂದರೆನೇ ಇಲ್ಲ. ಒಂದು ಜಾಗದಲ್ಲಿ 1600 ಅಡಿಯನ್ನು ಇಳಿಸಿದ್ದೀವಿ, ಹೋಗಿ ನೋಡು.
ಸುಮಾರು ಅದನ್ನು ಇಳಿಸಿ 10 ವರ್ಷ ಆಯಿತು, ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಎಲ್ಲ ಆರಾಮಾಗಿ ಓಡ್ತೈತೆ ಅಂತ ಧೈರ್ಯ ಕೊಟ್ಟರು. ಆವಾಗ ನಾನು ಕೂಡ ತಗೊಂಡು ಬಂದೆ ಈ ಒಂದು ಪೈಪ್ನ, ಫೈಬರ್ ಪೈಪ್ನ. ತುಂಬ ಚೆನ್ನಾಗಿ ಮಂದ ಇದೆ, ಕ್ವಾಲಿಟಿ ಇದೆ, ಪರವಾಗಿಲ್ಲ ಅಂತಲೇ ಹೇಳ್ಬೋದು. ನನ್ನಂಗೆ ಎಷ್ಟೋ ಜನ ರೈತರು ಈ ಒಂದು ತೊಂದರೆನ ಅನುಭವಿಸ್ತಾ ಇರ್ತೀರ. ಪೈಪುಗಳ ಬೋರ್ವೆಲ್ ಒಂದು ಪೈಪುಗಳಿಂದ ಸಿಕ್ಕಾಪಟ್ಟೆ ಒಂದು ತೊಂದರೆನ ಅನುಭವಿಸ್ತಾ ಇರ್ತೀರಾ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ರೀತಿಯಾಗಿ ಒಂದು ಫೈಬರ್ನ ಪೈಪ್ ಹಾಕೊಳ್ರಿ, ಆರಾಮ್ ಬೆಸ್ಟು. ಕಬ್ಬಣ ಪೈಪು ಹಾಕೊಬೋದು, ಅದು ಪರವಾಗಿಲ್ಲ. ಆದರೆ ನೀರು ಅದ್ರ ಮೇಲೆ ಡಿಪೆಂಡ್ ಆಗಿರಬೇಕು. ಒಂದು ಸ್ವೀಟಾಗೂ ಇರ್ಕೂಡ್ದು, ಇನ್ನೊಂದು ಉಪ್ಪಾಗೂ ಇರ್ಕೂಡ್ದು. ಸ್ವೀಟ್ ಆಗಿದ್ರೂ ಕಿಲುಪ್ ತಿನ್ನುತ್ತೆ, ಉಪ್ಪಾಗಿದ್ರು ಕೂಡ ಕಿಲುಪ್ ತಿನ್ನುತ್ತೆ. ಆದರೆ ಸ್ವೀಟು ಮತ್ತು ಈ ಕಡೆ ಉಪ್ಪು ಎರಡೂ ಕೂಡ ಒಂದು ಸ್ವಲ್ಪ ಮಿಸ್ಸಿಂಗ್ ಇದ್ದರೆ, ಸಪ್ಪೆ ನೀರಿದ್ದರೆ ಅದರಲ್ಲಿ ಯಾವುದೇ ರೀತಿಯ ಕಿಲುಪ್ ತಿಂದಿರಲ್ಲ, ಹೊಸ ಲಂತುಗಳ ಥರನೇ ಇರುತ್ತೆ. ಆದರೆ ನಮ್ಮದೆಲ್ಲ ಬಂದು ಸಿಕ್ಕಾಪಟ್ಟೆ ಸ್ವೀಟು, ಕಾವೇರಿ ನೀರು ಇದ್ದಂಗಿದೆ, ಅದಕ್ಕೋಸ್ಕರ ಕಿಲುಪ್ ಜಾಸ್ತಿ ತಿನ್ನುತ್ತೆ ಕಣ್ರಿ. ಅದಕ್ಕೋಸ್ಕರ ಕಿಲುಪ್ ಜಾಸ್ತಿ ತಿನ್ನುತ್ತೆ. ಅದಕ್ಕೋಸ್ಕರ ಈ ಥರ ಒಂದು ಫೈಬರ್ನ ಪೈಪ್ನ ಎತ್ಕೊಬಂದೆ. ಈಗ ನಮ್ಮ ಬೋರ್ವೆಲ್ಗೆ ಆಗುತ್ತೆ ಅಷ್ಟು ಪೈಪುಗಳು ಕೂಡ ಎತ್ಕೊಂಡು ಬಂದಿದ್ದೀನಿ. ಇನ್ನೇನು ನಾಳೆ ಬಹುಶಃ ಗಾಡಿ ಬರ್ಬೋದು. ಇನ್ನೊಂದು ಐಟಮ್ ಸಿಗಬೇಕು, ಇದ್ರದ್ದು ಒಂದು ಕ್ಲ್ಯಾಂಪ್ ಸಿಗಬೇಕು. ಅವರು ತಂದ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ತಂದ್ಕೊಟ್ಟಾಗ ನಾಳೆನೋ ಅಥವಾ ನಾಳಿದ್ದೋ ಲಂತುಗಳೆತ್ತಿ ಬೋರ್ ಒಳಗಡೆ ಬಿಟ್ಬಿಡ್ಬೇಕು. ಕಬ್ಬಣ ಪೈಪ್ಗೆ tata bye bye see you ಅಂತ ಟಾಟಾ ಬಾಯ್ ಬಾಯ್ ಹೇಳ್ಬಿಡ್ತೀನಿ ಕಣ್ರಿ. ನನಗಂತೂ ಸಾಕಾಗೋಗಿತ್ತು, ಅಂತೂ ಸಾಕಾಗೋಗಿತ್ತು. ಯಾಕಂತ ಹೇಳಿದ್ರೆ ಒನ್ ಟೈಮು ನನಗೆ ತೂತು ಬಿದ್ದಿದೆ ಅಂತ ಹೇಳಿದ್ರೆ ಅದು ಎಂಥ ಟೈಮಲ್ಲೇ ಬೀಳ್ತಾಯಿತ್ತು ಅಂದರೆ ನೀರಿನ ಒಂದು ಅವಶ್ಯಕತೆ ಜಾಸ್ತಿ ಇರೋದು ನನಗೆ. ಆ ಒಂದು ಟೈಮಲ್ಲೇ ನನಗೆ ಸಿಕ್ಕಾಪಟ್ಟೆ ಒಂದು ತೂತುಗಳು ಬೀಳ್ತಿರೋದು. ಆವಾಗ ಅಲ್ಲಿ ತೂತು ಬಿದ್ದಿದೆ ಅಂತ ಹೇಳಿದ್ರೆ ಬೋರ್ನಿಂದ ಆಚೆ ಕಡೆ ಬರೋ ನೀರು ಕಡಿಮೆ ಇರ್ತಾಯಿತ್ತು. ಕಡಿಮೆ ಬರೋ ನೀರು ನಮ್ಗೆ ಸಾಲ್ತಾ ಇರಲಿಲ್ಲ, ನನ್ನ ತೋಟ ಮೇಂಟೈನ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಆ ಒಂದು ಟೈಮಲ್ಲಿ ತಿರ್ಗಾ ಅವ್ರನ್ನ ಜೀಪ್ ಅವ್ರನ್ನ ಕರೆಸು, ಮತ್ತು ಅವ್ರಿಗೆ ಒಂದು 6,000 ರೂಪಾಯಿ ದುಡ್ಡು ಕೊಡು, ಮತ್ತು ಲಂತುಗಳು 2 ಲಂತು 3 ಲಂತು ತೂತು ಬಿದ್ದಿರೋದು ಅದನ್ನ ಎತ್ಕೊಂಡೋಗಿ ಅಂಗಡಿಗೆ ಹಾಕಿ ಅದು ಸೆಕೆಂಡ್ ಹ್ಯಾಂಡ್ಲಿಗೆ ಮಾರಿ ಮತ್ತೆ ಹೊಸವು ತಗೊಂಬ ಮತ್ತೆ ಇಳಿಸು. ನನಗಂತೂ ಸಾಕಾಗೋಗಿತ್ತು. ಅದಕ್ಕೋಸ್ಕರ ಇವಾಗ ಈ ಥರ ಒಂದು ಫೈಬರ್ನ ಪೈಪ್ ಹಾಕೊಂಡಿದ್ದೀನಿ. ಇನ್ನು ಲೈಫ್ ಟೈಮ್ ನನ್ಗೆ ಯಾವುದೇ ರೀತಿಯಾಗಿ ಟೆನ್ಷನ್ನೇ ಇರಲ್ಲ. ಇವಾಗ ಏನು ಬರ್ತಾಯಿದೆ ನೀರು, ಸ್ವೀಟ್ ನೀರು, ಇನ್ನೊಂದು ಸ್ವೀಟ್ ಆಗಲಿ, ಏನೋ ತೊಂದರೆ ಇಲ್ಲ ನನಗೆ. ಯಾಕಂತ ಹೇಳಿದ್ರೆ ಫೈಬರ್ ಎಷ್ಟಾದರೂ ಬರಲಿ, ಯಾವುದೇ ರೀತಿಯಾಗಿ ಕಿಲುಪ್ ತಿನ್ನಲ್ಲ, ತೂತುಗಳು ಬೀಳಲ್ಲ, ನೋ ಪ್ರಾಬ್ಲಮ್ ಅಲ್ವಾ? ಅದಕ್ಕೋಸ್ಕರ ಓಕೆ, ಅದು ಇಳಿಸೋವಾಗೂ ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ನೋಡಿ. ಸೇಮ್ ನಮ್ಮ ಕಬ್ಬಣ ಪೈಪ್ ಯಾವ ರೀತಿಯಾಗಿ ಥ್ರೆಡ್ ಸಿಸ್ಟಮು ಯಾವ ರೀತಿಯಾಗಿ ನಾವು. ಹಾಯ್ ಹಾಯ್, ನಾನು ವೀಡಿಯೋ ಮಾಡ್ತಾ ಇದ್ದೀನಿ ತಾನೆ, ಅಲ್ಲ ಮಾಡ್ತಾ ಇದ್ದೀನಿ ತಾನೆ, ಗೊತ್ತು ತಾನೆ, ಬಾಯಿ ಮುಚ್ಕೊಂಡು ಕೂತ್ಕ, ಇಲ್ಲ ಬಾಲ ಕಟ್ ಮಾಡ್ಬಿಡು. ಓಯ್ ಓಯ್, ಯಾರಿಗೆ ಹೇಳ್ತಾರದ? ಯಾರು ನಿಮ್ಮ ಅಪ್ಪನಿಗೆ ಹೇಳ್ತಾರದ? ಬರೀ ಇಲ್ಲಿ ಬೈ ಕಂತ್ರಿ ನನ್ನ ಮಗನೇ. ಅಯ್ ಅಯ್ಯ ಕುಳ್ಮಿನ್ರಿ, much much bye, shut up your mouth, understand? Stupid idiot lady rascal, disturb ಮಾಡ್ತಾನೆ. ಹಾಂ, ಎಲ್ಲ ಕುನ್ನಿ. ಓಕೆ, ಇನ್ನು ಅದು ಇಳಿಸುವಾಗ ಕೂಡ ವ್ಲಾಗ್ ಮಾಡಿದ್ದೀನಿ, ಅದು ಕೂಡ ನೋಡಿ. ಏನಂದರೆ ಯಾವ ರೀತಿಯಾಗಿ ಫಿಟ್ ಮಾಡ್ತೀವಿ, ಯಾವ ರೀತಿಯಾಗಿ ಇಳಿಸ್ತೀವಿ ಅದು ಕೂಡ ನೋಡಿ, ಅದು ಕೂಡ ವಿಡಿಯೋ ಮಾಡ್ತೀನಿ. ಓಕೆ, ನೋಡಿದ್ರಲ್ಲ ಇವತ್ತು ನಮ್ಮ ತೋಟಕ್ಕೆ ಪೈಪ್ ಬಂದಿರೋದು. ಓಕೆ, ಈ ವಿಡಿಯೋ ಏನಾದರೂ ಒಂದು ವೇಳೆ ನಿಮ್ಗೆ ಇಷ್ಟ ಆಗಿದ್ರೆ, ಈ ಒಂದು ಮಾಹಿತಿ ಏನಾದರೂ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗೂ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Take care, bye friends.